ಹರಡುವುದು ಸಾಜ ವಾಯುಗೆ ಸೈಸದದು ತಡೆಯನ್ ಉರುಳಿಪುದದೆಲ್ಲವನು ತಡೆಗಳಿಲ್ಲದಿರೆ ನರನ ಸ್ವತಂತ್ರ ಗತಿಯಂತು ಹಿತಮಿತವಿರಲು ಅರಸೊ ಮಿತಿಯಾಯತಿಯ Mankutimma.
ಏನ್ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಅಲ್ವಾ?
ಹ್ಮ್.
ಈ ಗಾಳಿಗೆ ಒಂದು ಒಳ್ಳೆ ಗುಣ ಇದೆ, ಏನಂದ್ರೆ ಅದು ವಿಶಾಲವಾಗಿ ಹರಡ್ಕೊಳ್ಳುತ್ತೆ. ಹಾಗಂತ ಮತ್ತೆ ತಾನು ವಿಶಾಲವಾಗಿ ಹರಡ್ಕೊಳ್ಳೋಕೋಸ್ ಹರಡ್ಕೊಳ್ಬೇಕಾದ್ರೆ ಏನಾದ್ರೂ ಅಡ್ಡ ಬಂದ್ರೆ ಅದನ್ನ ತಳ್ಕೊಂಡು ಕೂಡ ಹೋಗುವಷ್ಟು ಶಕ್ತಿ ಕೂಡ ಗಾಳಿಗಿದೆ. ಅಷ್ಟು ಶಕ್ತಿಯುತವಾದ ಗಾಳಿ. ಹೀಗೆ ಮನುಷ್ಯನ ಜೀವನ ಕೂಡ ಒಂದಿಷ್ಟು ಅಡೆತಡೆಗಳು ಇರ್ಬೇಕಂತೆ, ಆಯ್ತಾ? ಮನುಷ್ಯನ ಜೀವನ ಅಡೆತಡೆಗಳೇ ಇಲ್ಲ ಅಂದ್ರೆ ಹೆಂಗೆಂಗೋ ಹೋಗ್ಬಿಡತ್ತೆ, ಆಯ್ತಾ? ಗಾಳಿ ತರ ಆಮೇಲೆ ಹೆಂಗೆಂಗೋ ನಾವು ತೂರಾಡ್ಕೊಂಡು ಹೋಗ್ಬಿಡ್ತೀವಿ ಜೀವನದಲ್ಲಿ. ಅದರಿಂದ ನಮ್ಮ ಜೀವನಕ್ಕೊಂದು ಮಿತಿ ಬೇಕು ಅಂತ ಹೇಳ್ತಾರೆ. ಎಷ್ಟೋ ಸಲ ಕೇಳಿರ್ತೀವಿ ನಾವು, ವಿಷ ಅಮೃತ ಅತಿಯಾದ್ರೆ ವಿಷ ಆಗತ್ತೆ ಅಂತ, ಹೌದ್ ತಾನೆ? ಹಾಗೆ ಯಾವುದು ಕೂಡ ಜಾಸ್ತಿ ಆಗ್ಬಾರ್ದು, ಎಲ್ಲದಕ್ಕೂ ಕೂಡ ಒಂದು ಲಿಮಿಟ್ ಇದೆ, ಆ ಮಿತಿಯನ್ನ ನಾವು ಮೀರಬಾರ್ದು ಅಂತ ಇಲ್ಲಿ ಹೇಳ್ತಾರೆ. ಅದರಿಂದ ಮಿತಿಯನ್ನ ಮೀ ಮಿತಿಯಲ್ಲಿ ನಾವು ಬದುಕಿದ್ರೆ ಜೀವನ ತುಂಬಾ ಹಿತವಾಗಿರುತ್ತೆ, ಇಲ್ಲ ಅಂದ್ರೆ ಗಾಳಿಗೆ ತೂರ್ಕೊಂಡು ಹೇಗೆಗೋ ಹೋಗ್ಬಿಡುತ್ತೆ. ನಮಸ್ಕಾರಗಳು.